ಅಬ್ಬಬ್ಬಾ, ಯಜಮಾನನ ವೇಗಕ್ಕೆ South India shake. Prince Mahesh Rajini record break. Yes, Darshan ಅಭಿನಯದ ಯಜಮಾನ ಟ್ರೇಲರ್ ಬಂದ ಸ್ಪೀಡ್ಗೆ ಹಳೆ ದಾಖಲೆಗಳೆಲ್ಲ ಧೂಳಿಪಟವಾಗಿದೆ. ಟ್ರೇಲರ್ ವೀಕ್ಷಣೆಯ ಸಂಖ್ಯೆನ ಲೆಕ್ಕ ಹಾಕೋಕಾಗದೆ ಸ್ಟಕ್ ಆಗಿದ್ದ ಘಟನೆ ಕೂಡ ನಡೆದಿದೆ. ಸದ್ಯ ಯಜಮಾನ ಟ್ರೇಲರ್ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಮಿಲಿಯನ್ ವೀಕ್ಷಣೆ ಕಂಡಿದೆ ಅಂತ ಹೇಳಲಾಗ್ತದೆ. YouTube ನಲ್ಲಿ ನೋಡಿದ್ರೆ ಸುಮಾರು ಎಂಟು ಮಿಲಿಯನ್ ವೀಕ್ಷಣೆ ತೋರಿಸ್ತಾ ಇದೆ. ಆದ್ರೆ ಟ್ರೇಲರ್ ಕಲರ್ ಇಮೇಜ್ ನಲ್ಲಿ ಹತ್ತು ಮಿಲಿಯನ್ ವೀಕ್ಷಣೆ ದಾಟಿದೆ ಅಂತ ಪ್ರಿವ್ಯೂ ಬರ್ತದೆ. ಅಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಮಿಲಿಯನ್ Views ಅನ್ನ ಕಂಡಿದೆ. ಬಟ್ ಅಪ್ಡೇಟ್ ಆಗಿಲ್ಲ ಅಂತಿದ್ದಾರೆ. ಈ ದಾಖಲೆ ಮಾಡಿದ ಮೊದಲ ಕನ್ನಡ ಸಿನಿಮಾನ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಯಜಮಾನ ಸೌತ್ ಇಂಡಿಯಾದಲ್ಲಿ ಹೊಸ ಟ್ರೆಂಡ್ ಅನ್ನ ಹುಟ್ಟುಹಾಕಿದ್ದಾರೆ. ಈ ಹಿಂದೆ ರಜನಿಕಾಂತ್, ಪ್ರಿನ್ಸ್ ಮಹೇಶ್ ಬಾಬು ಮಾಡಿದ್ದ ದಾಖಲೆಗಳನ್ನ ಧೂಳಿಪಟ ಮಾಡಿ ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡಿದೆ ಯಜಮಾನ. ಅಷ್ಟಕ್ಕೂ ಮಹೇಶ್ ಬಾಬು ತಲೈವ ದಾಖಲೆ ಏನಾಗಿತ್ತು? ಯಜಮಾನ ಆ ದಾಖಲೆಯನ್ನ ಉಡೀಸ್ ಮಾಡಿದ್ದು ಹೇಗೆ? ಪ್ರತಿಯೊಂದು ಡೀಟೇಲ್ ಎಲ್ಲಿದೆ ನೋಡಿ. ಟ್ರೇಲರ್ ರಿಲೀಸ್ ಆದ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಹತ್ತು ಮಿಲಿಯನ್ ವೀಕ್ಷಣೆ ಕಂಡ ಮೊಟ್ಟ ಮೊದಲ ಕನ್ನಡದ ಟ್ರೇಲರ್ ಯಜಮಾನ ಅನ್ನೋ ದಾಖಲೆ ನಿರ್ಮಿಸಿದೆ. ಇದುವರೆಗೂ ಕನ್ನಡದ ಯಾವ ಟ್ರೈಲರ್ ಕೂಡ ಇಷ್ಟು ಸ್ಪೀಡ್ ಆಗಿ ಹತ್ತು ಮಿಲಿಯನ್ ಕ್ರಾಸ್ ಮಾಡಿಲ್ಲ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅತಿ ಹೆಚ್ಚು Views ಅನ್ನ ಪಡೆದ ಟ್ರೇಲರ್ಗಳ ಪೈಕಿ ದರ್ಶನ್ ಯಜಮಾನ ಚಿತ್ರಕ್ಕೆ ಎರಡನೇ ಸ್ಥಾನ ಸಿಕ್ಕಿದೆ. ಮೊದಲ ಸ್ಥಾನದಲ್ಲಿ ತಮಿಳು ನಟ ವಿಜಯ್ ಅಭಿನಯದ ಮೆರ್ಸಲ್ ಸಿನಿಮಾ ಇದೆ. ಮೆರ್ಸಲ್ ಸಿನಿಮಾ ಮೊದಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹನ್ನೊಂದು ಮಿಲಿಯನ್ Views ಅನ್ನ ಪಡ್ಕೊಂಡಿತ್ತು. ಮೆರ್ಸಲ್ ಮೊದಲ ಸ್ಥಾನದಲ್ಲಿದ್ರೆ ಎರಡನೇ ಸ್ಥಾನದಲ್ಲಿ ತೆಲುಗು ನಟ ಮಹೇಶ್ ಬಾಬು ಅಭಿನಯದ ಭರತ ನೇನೇನು ಸಿನಿಮಾದ ಟ್ರೇಲರ್ ಇತ್ತು. ಇದೀಗ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂಬತ್ತು ಪಾಯಿಂಟ್ ಒಂದು ಮಿಲಿಯನ್ ವೀಕ್ಷಣೆ ಪಡೆದಿದ್ದ ಭರತ ನೇನೇನು ಈಗ ಮೂರನೇ ಸ್ಥಾನಕ್ಕೆ ಜಾರ್ಕೊಂಡಿದೆ. ಎರಡನೇ ಸ್ಥಾನದಲ್ಲಿ ಯಜಮಾನ ಬಂದು ಕೂತಿದೆ. ಕೇವಲ ಮಹೇಶ್ ಬಾಬು ಸಿನಿಮಾ ಮಾತ್ರ ಅಲ್ಲ, ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯಿಸಿದ್ದ ಕಾಲಾ ಸಿನಿಮಾದ ಟ್ರೇಲರ್ನ ದಾಖಲೆಯನ್ನ ಕೂಡ ಯಜಮಾನ ಬ್ರೇಕ್ ಮಾಡಿ ಇಡೀ ಸೌತ್ ಇಂಡಿಯಾವನ್ನೇ ನಡಗಿಸಿದೆ. ಬರೀ ಟ್ರೇಲರೇ ಈ ರೇಂಜ್ಗೆ ಸೌತ್ ಇಂಡಿಯಾನ ಶೇಕ್ ಮಾಡಿದ್ರೆ Movie Release ಆದ್ಮೇಲೆ ಇನ್ಯಾವ ರೇಂಜ್ ಅಲ್ಲಿ ಇರ್ಬೇಡ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ ಕಳಿಸಿ.